ಸೊ ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಅಭಿಷೇಕ್ ಅಂಡ್ ಇವತ್ತು ನನ್ನ ಜೊತೆ ಇದೆ ಮಹೇಂದ್ರದ ಹೊಸ XUV 3XO. ಈ ಒಂದು ಕಾರ್ ನಿಮಗೆ ಗೊತ್ತೇ ಇದೆ, ಆಲ್ರೆಡಿ ಬಂದಿದೆ ಇಂಡಿಯನ್ ಮಾರ್ಕೆಟ್ಗೆ. ಬಟ್ ಇದರಲ್ಲಿ ಹೊಸ ಒಂದು ವೇರಿಯಂಟ್ ಲಾಂಚ್ ಮಾಡಿದ್ದಾರೆ. ನಿಮಗೆ revx ಅನ್ನೋ ಒಂದು ವೇರಿಯಂಟ್ ಗೊತ್ತೇ ಇದೆ, ಬಟ್ ಅದರಲ್ಲಿ ಮೂರು ಆಪ್ಷನ್ ಅವರು ಕೊಟ್ಟಿದ್ದಾರೆ. ಒಂದು ಎಂ ಅಂಡ್ ಎಂ ಆಪ್ಷನಲ್ ಮತ್ತೆ ಎ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಆ ಒಂದು ಆಪ್ಷನ್ ಏನೇನಿದೆ ಮತ್ತೆ ಈ ಒಂದು ಗಾಡಿಲಿ ಏನೇನು ಸಿಗುತ್ತೆ ಅಂತ ನೋಡೋಣ. ಸೊ ಹಾಗಾದ್ರೆ ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ನನ್ನ ಜೊತೆ ಇರುವಂಥ ಒಂದು ಕಾರ್ ಏನಿದೆ, ಸಿಕ್ಕಾಪಟ್ಟೆ ಅವಾರ್ಡ್ಸ್ ಎಲ್ಲ ಬಂದಿದೆ. ನಿಮಗೆ Compact SUV of the Year ಅನ್ನುವಂಥ ಒಂದು ಅವಾರ್ಡ್ನು ಕೂಡ ಪಡ್ಕೊಂಡಿದೆ. ಯಾಕೆಂದ್ರೆ ಕಾಂಪ್ಯಾಕ್ಟ್ SUV segment ಅಂದ್ರೆ ಅಂಡರ್ 4 ಮೀಟರ್ ಅಲ್ಲಿ ನಮಗೆ ಏನೇನು ಬೇಕೋ, ಈ ಒಂದು ಸೆಗ್ಮೆಂಟ್ ಅಲ್ಲಿ ವೈಡೆಸ್ಟ್ ಮತ್ತೆ ಲಾಂಗೆಸ್ಟ್ ವೀಲ್ ಬೇಸ್ ಇರುವಂತ ಒಂದು ಕಾರ್ ಅಂತ ಹೇಳ್ಬೋದು. ಅಫ್ಕೋರ್ಸ್ ನಿಮ್ಗೆ ಗೊತ್ತೇ ಇದೆ, ಲಾಂಗೆಸ್ಟ್ ವೀಲ್ ಬೇಸ್ ಅಂದಾಗ ನಮಗೆ ಒಳಗಡೆ ಸ್ಪೇಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂಡ್ ವೈಡ್ ಆಗಿದ್ದಾಗಲೂ ಕೂಡ ಅಷ್ಟೇ, ನಮಗೆ ಆರಾಮಾಗಿ ಒಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಹೋಗುವಂತ ಒಂದು ಸ್ಪೇಷಿಯಸ್ ಆಗಿರುವಂತ ಒಂದು ಕಾರ್ ಅಂತ ಹೇಳ್ಬೋದು. ಸೊ ಮೊದಲಿಗೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ನೋಡಿದ್ರೆ ನಮಗೆ ಇಲ್ಲಿ ನೋಡ್ಬೋದು. ಸೊ ಬಾಡಿ ಕಲರ್ನ ಗ್ರಿಲ್ ನಮಗೆ ಇಲ್ಲಿ ನೋಡ್ಬೋದು. ಅಂಡ್ ಅದೇ ರೀತಿ ಗನ್ ಮೆಟಲ್ ಶೇಪ್ ನಲ್ಲಿ ನಮಗೆ ವರ್ಟಿಕಲ್ ಸ್ಲಾಟ್ಸ್ ನ ಕೊಟ್ಟಿದ್ದಾರೆ. ಅಂಡ್ ಮಹೇಂದ್ರದ ಒಂದು ಲೋಗೋ ನಮಗೆ ಇಲ್ಲಿ ನೋಡ್ಬೋದು. ಸೊ ಟ್ವಿನ್ ಪೀಕ್ ಲೋಗೋ ಅಂತ ಹೇಳ್ತಾರೆ ಇದನ್ನ. ಅಂಡ್ ಅದೇ ರೀತಿ ನಮಗೆ ಇಲ್ಲೊಂದು ಗ್ರಿಲ್ ನ ಕೊಟ್ಟಿದ್ದಾರೆ. ಅಂಡ್ ಹೆಡ್ ಲ್ಯಾಂಪ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಥವಾ ಲೈಟಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಕಂಪ್ಲೀಟ್ ಆಗಿ LED lightings ನಮಗೆ ಇಲ್ಲಿ ಸಿಗುತ್ತೆ. ಅದೇ ರೀತಿ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೂಡ ನಮಗೆ ಇಲ್ಲಿ ನೋಡ್ಬೋದು. High beam and low beam ನಮಗೆಲ್ಲ ಸಿಗುತ್ತೆ. So, ಇಲ್ಲೊಂದು ಸ್ಲಾಟ್ ಕೊಟ್ಟಿದ್ದಾರೆ. ನಮ್ಗೆ ಬೇಕಾದ್ರೆ ಫಾಗ್ ಲ್ಯಾಂಪ್ ಬೇಕಾದ್ರೆ ಎಕ್ಸ್ಟ್ರಾ ಇದರಲ್ಲಿ ಆಡ್ ಮಾಡ್ಕೊಬೋದು. ಇದು ಇದರ ಮೇನ್ ಆಗಿರೋ ವಿಷಯ. ಅಂಡ್ ಇವರು ಈ ಒಂದು ವೇರಿಯಂಟ್ ಅಲ್ಲಿ ನಮಗೆ revx ಅನ್ನೋ ಒಂದು ವೇರಿಯಂಟ್ ಏನಿದೆ, ಇದರಲ್ಲಿ ಮ್ಯಾಕ್ಸಿಮಮ್ ಫೀಚರ್ಸ್ ನೆಲ್ಲ ಇನ್ಕ್ಲೂಡ್ ಮಾಡಕ್ ನೋಡಿದ್ದಾರೆ. ನಮಗೆ ಸನ್ ರೂಫ್ ಆಗಿರ್ಬೋದು, ಪ್ಯಾನರಾಮಿಕ್ ಸನ್ ರೂಫ್ ಆಗಿರ್ಬೋದು. ಸೊ ನಮಗೆ ಇದರಲ್ಲಿ revx ಅಲ್ಲಿ ಎ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಆ ಒಂದು ವೇರಿಯಂಟ್ ಅಲ್ಲಿ ನಮಗೆ ಪ್ರೀಮಿಯಂ ಆಗಿರುವಂತಹ ಒಂದಷ್ಟು ಫೀಚರ್ ಎಕ್ಸ್ಟ್ರಾ ಆಡ್ ಮಾಡಿದ್ದಾರೆ. ಇಲ್ಲಿ ಸೈಡಿಗೆ ಬಂದಾಗ ನಮಗೆ ಇದರಲ್ಲಿ 16 ಇಂಚಿನ ವೀಲ್ ಸಿಗುತ್ತೆ. ನಿಮಗೆ ಅಲಾಯ್ ವೀಲ್ಸ್ ನೋಡ್ಬೋದು ಇಲ್ಲಿ. ಟೈರ್ ಪ್ರೊಫೈಲ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 206/65ನ ಒಂದು ಪ್ರೊಫೈಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ತುಂಬಾ ವೈಡ್ ಆಗಿರುವಂಥ ಟೈರ್. ಹಾಗಾಗಿ ಇದರಲ್ಲಿ ನೀವೆಲ್ಲಾದ್ರೂ ಹೋಗುವಾಗ ನಿಮಗೆ ಸಣ್ಣ ಪಾಟ್ಹೋಲ್ಸ್ ಆಗಿರ್ಬೋದು, ಬಂಪ್ಸ್ ಆಗಿರ್ಬೋದು, ಏನು ಕೂಡ ಅಷ್ಟು ಫೀಲ್ ಆಗಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅದಕ್ಕೆ ತಕ್ಕನಾಗಿದ್ರೆ ಒಂದು ಸಸ್ಪೆನ್ಷನ್ ಕೂಡ ಅವರು ಟ್ಯೂನ್ ಮಾಡಿದ್ದಾರೆ. ಇನ್ನು ಅದು ಬಿಟ್ಟು ನಮಗೆ ಬಾಡಿ ಕ್ಲಾಡಿಂಗ್ಸ್ ಅನ್ನು ನೀವು ನೋಡ್ಬೋದು. ಸೊ ಇಲ್ಲಿ ವೀಲ್ ಆರ್ಚಲ್ಲಿ ನಮಗೆ ಬಾಡಿ ಕ್ಲಾಡಿಂಗ್ ನ ಕೊಟ್ಟಿದ್ದಾರೆ. ಅಂಡ್ ಅದೇ ರೀತಿ ನಮಗೆ ಆ ಕ್ಲಾಡಿಂಗ್ ಈ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ LED turn signals ಒಂದು ಲೈಟ್ ನ ಕೊಟ್ಟಿದ್ದಾರೆ. ಅಂಡ್ ಬಾಡಿ ಕಲರ್ನ ಒಂದು ORM ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ವಿಂಡೋ ಟ್ರಿಮ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಫುಲ್ ಬ್ಲಾಕ್ ಔಟ್ ಆಗಿರುವಂತಹ ಒಂದು ವಿಂಡೋ ಟ್ರಿಮ್ಸ್ ಅಂತ ಹೇಳ್ಬೋದು. ಸೊ ಎಲ್ಲೂ ಕೂಡ ನಮಗೆ ಇದರಲ್ಲಿ ಕ್ರೋಮ್ ಕಲರ್ ಕಾಣಕ್ ಸಿಗಲ್ಲ. ಯಾಕಂದ್ರೆ ಇದೊಂದು ಸ್ವಲ್ಪ ಅಗ್ರೆಸಿವ್ ಆಗಿರುವಂತಹ, ಇಲ್ಲಾಂದ್ರೆ ಸ್ವಲ್ಪ ಏನ್ ಹೇಳಿ, ತುಂಬಾ ಜನಕ್ಕೆ ಸ್ವಲ್ಪ ಸ್ಪೋರ್ಟಿವ್ ಆಗಿರುವಂತಹ ಲುಕ್ ಕೊಡೋದಕ್ಕೆ ಈ ಒಂದು ಬ್ಲಾಕ್ ಔಟ್ ಆಗಿರುವಂತಹ ವಿಷಯಗಳೆಲ್ಲ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಮ್ಗೆ ಎಲ್ಲೂ ಕೂಡ ಈ ಒಂದು ಕಾರಲ್ಲಿ ಕ್ರೋಮ್ ಎಲಿಮೆಂಟ್ ನೋಡೋಕ್ ಸಿಗಲ್ಲ. ಸೊ ಅದೇ ರೀತಿ ನಾವು ಇನ್ನು ಇದರೊಂದು ಸೈಡಿಗೆ ಬಂದ ನಮಗೆ ಇಲ್ಲೊಂದು ರೂಫ್ ರೇಲ್ ಸಿಗುತ್ತೆ. ಸೊ ಇದು ನಮಗೆ ಪಿಯಾನೋ ಕಲರ್ ಬ್ಲಾಕ್ ಅಲ್ಲಿ ಅಥವಾ ಪಿಯಾನೋ ಬ್ಲಾಕ್ ಕಲರ್ ಅಲ್ಲಿ ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಬಟ್ ಫಂಕ್ಷನಲ್ ಅಲ್ಲ, ನಮಗೆ ಒಂದು ಲುಕ್ಕಿಗೋಸ್ಕರ ಇಟ್ಟಿದ್ದಾರೆ. And ಅದೇ ರೀತಿ ಹಿಂದೆ ನಮಗೆ revx ನ ಬ್ಯಾಡ್ಜಿಂಗ್ ನ ನೋಡ್ಬೋದು, ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ revx ಅನ್ನೋ ಒಂದು ಬ್ಯಾಡ್ಜಿಂಗ್ ನ ಕೊಟ್ಟಿದ್ದಾರೆ. ಎಕ್ಸ್ ಅನ್ನೋದು ಸ್ವಲ್ಪ ರೆಡ್ ಕಲರ್ ಕೊಟ್ಟಿದ್ದಾರೆ. ಯಾಕಂದ್ರೆ ರೆಡ್ ಕಲರ್ ನ ಒಂದು ಆಕ್ಸೆಂಟ್ ಎಲ್ಲ ಏನಿದೆ ಅದು ನಮ್ಗೆ ಯಾವಾಗಲೂ ಸ್ಪೋರ್ಟಿ ಅನ್ನೋಂಥ ಒಂದು ಫೀಲ್ ಕೊಡುತ್ತೆ. ನಮಗೆ ಯಾವುದೇ ಒಂದು ಸ್ಪೋರ್ಟ್ ಕಾರ್ ಆಗಿರ್ಬೋದು, ಬೈಕಲ್ಲಿ ಆಗಿರ್ಬೋದು, ಬ್ರೇಕ್ ಕ್ಯಾಲಿಪರ್ಸ್ ಆಗಿರ್ಬೋದು, ಅವೆಲ್ಲ ನಮಗೆ ರೆಡ್ ಕಲರ್ ಸಿಗುತ್ತೆ. ಯಾಕಂದ್ರೆ ಅದು ಇನ್ನೂ ಕೂಡ ಸ್ವಲ್ಪ ಸ್ಪೋರ್ಟಿ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ಅವ್ರು ಇಂಡಿಕೇಟ್ ಮಾಡ್ತಾರೆ. ಅದಿಲ್ಲಿ ನೋಡ್ಬೋದು. ಅಂಡ್ ಹಿಂದಕ್ಕೆ ಬಂದಾಗ ನಮಗೆ ಅದೇ ಒಂದು ನಾರ್ಮಲ್ ಆಗಿರುವಂತಹ ಒಂದು 3XO ನ ಒಂದು ಡಿಸೈನ್ ಎಲಿಮೆಂಟ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲೂ ಕೂಡ ನಮಗೆ revx ಅನ್ನೋ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ. ಅಂಡ್ XUV 3XO ಅನ್ನೋ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ನಮಗೆ ಇಲ್ಲಿ ಸಿಗುತ್ತೆ. ಅದ್ ಬಿಟ್ಟು ನಿಮಗೆ ಇಲ್ಲಿ ಒಂದು ಸ್ಪಾಯ್ಲರ್ ಆಗಿರ್ಬೋದು, ಒಂದು ಆಂಟೆನಾ ಸಿಗುತ್ತೆ. ಅದೇ ರೀತಿ ರಿಯರ್ ವಿಂಡ್ಶೀಲ್ಡ್ ಅಲ್ಲಿ ನಮಗೆ ಡಿಫೋಗಸ್ ವಿತ್ ವೈಪರ್ ಬರುತ್ತೆ. ಸೊ ಇನ್ನು ನಾವು ಈ ಒಂದು ಕಾರ್ ಒಳಗಡೆ ಹೋಗೋಣ. ಸೊ ನಾವಿದೀವಿ Mahindra 3XO XUV 3XO ನ ಒಳಗಡೆ. ಅಂಡ್ ನಮಗೆ ಈ ಒಂದು ಸೆಗ್ಮೆಂಟಲ್ಲಿ ತುಂಬಾನೇ ಫೀಚರ್ ಕೊಡುವಂಥ ಒಂದು ಅಥವಾ ಒಂದು ಸ್ವಲ್ಪ ಪ್ರೀಮಿಯಂ ಅಂತ ಅನ್ಸುವಂತಹ ಒಂದು ಇಂಟೀರಿಯರ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಇದೇ ಒಂದು ಪ್ರೈಸ್ ರೇಂಜಲ್ಲಿ ನಾವು ಬೇರೆ ಕಾರ್ಗಳನ್ನ ನೋಡಿದ್ರೆ ಇಷ್ಟು ಚೆನ್ನಾಗಿರುವಂಥ ಒಂದು ಏನು ಹೇಳಿ ಆ ಒಂದು ಫೀಲ್ ಸಿಗಲ್ಲ ಅಂತ ಹೇಳ್ಬೋದು. ಸೊ ನಾನು ಕೂತಿರೋದು ಆ್ಯಕ್ಚುಲಿ ಮಹೀಂದ್ರ 3XO RevX ನಮ್ಮ ಎ ವೇರಿಯಂಟಲ್ಲಿ. ಸೊ ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಪ್ರೀಮಿಯಂ ಫೀಚರ್ಸ್ ಕೊಟ್ಟಿದ್ದಾರೆ. ನಮ್ಗೆ ಇಲ್ಲಿ ನೋಡ್ಬೋದು ಪ್ಯಾನೋರಾಮಿಕ್ ಸನ್ರೂಫ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ಹೇಳ್ತೀನಿ. ಸೊ ಡ್ಯೂಯಲ್ ಸ್ಪೋಕ್ನ ಒಂದು ಸ್ಟೀರಿಂಗ್ ವೀಲ್ ಸಿಗುತ್ತೆ ಅಂಡ್ ಒಂದು ಕಂಪ್ಲೀಟ್ ಆಗಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕಾಕ್ಪಿಟ್ ಸಿಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಡ್ಯೂಯಲ್ ಟೋನ್ ಒಂದು ಇಂಟೀರಿಯರ್ ಸಿಗುತ್ತೆ, ನಾವಿಲ್ಲಿ ನೋಡ್ಬೋದು. ಅಂಡ್ ಬ್ಲ್ಯಾಕ್ ಆಗಿರ್ಬೋದು, ಬೀಜ್ ಕಲರ್ ಒಂದು ಇಂಟೀರಿಯರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದು ಬಿಟ್ಟು ನಮಗೆ ತುಂಬಾ ವೈಡ್ ಆಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದೆ. ನಮಗೆ 22.03 ಸೆಂಟಿಮೀಟರ್ಸ್ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದೆ. ಸೊ ನಾವು ಅದನ್ನ ಜಸ್ಟ್ ಆನ್ ಮಾಡಿದ್ರೆ ನಮಗೆ ಇದರಲ್ಲಿ ಸಿಕ್ಕಾಪಟ್ಟೆ ಫೀಚರ್ಸ್ ಸಿಗುತ್ತೆ ನಿಮಗೆ. ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಆಗಿರ್ಬೋದು, ಆಪಲ್ ಕಾರ್ಪ್ಲೇ ಆಗಿರ್ಬೋದು, ಆ್ಯಂಡ್ ನಮಗೆ ಬೇಕಾದಂಥ ನ್ಯಾವಿಗೇಷನ್ಸ್ ಆಗಿರ್ಬೋದು, ನಮಗೆ ಎಲ್ಲಾನು ಕೂಡ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನೊಂದು ವಿಷಯ ಏನು ಅಂದರೆ ನಮಗೆ ಅದರ ಕೆಳಗಡೆನೆ AC vent ಸಿಗುತ್ತೆ. ಆ್ಯಂಡ್ ಜೊತೆಗೆ ನಮಗೆ ಇಲ್ಲಿ ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಕೂಡ ನಮಗೆ ಒಂದು ಕಾರಲ್ಲಿ ಸಿಗುತ್ತೆ. ಅದು ಇದರ ಮತ್ತೊಂದು ಪ್ರಮುಖವಾದಂಥ ವಿಷಯ. ಆ್ಯಂಡ್ ಸ್ಪೇಸ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಚೆನ್ನಾಗಿ ಸ್ಪೇಸ್ ಇದೆ. ನಮಗೆ ಇಲ್ಲಿ ಒಂದು ಒಳ್ಳೆ ಕುಷನಿಂಗ್ ಇರುವಂಥ ಸೀಟ್ನ ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲಕ್ಕಿಂತ ಜಾಸ್ತಿ ಈ ಒಂದು ಪ್ರೈಸ್ ರೇಂಜಲ್ಲಿ ನಮಗೆ ಈ ಒಂದು ಸನ್ರೂಫ್, ಪ್ಯಾನರಾಮಿಕ್ ಸನ್ರೂಫ್ ಕೊಟ್ಟಿದ್ದಾರಲ್ಲ, ಅದು ಮತ್ತೊಂದು welcome ಮಾಡುವಂಥ ತುಂಬ ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ಸೊ ಇನ್ನು ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ನೋಡೋದ್ರೆ ನಮಗೆ ಇದು ಎಕ್ಸ್ ಶೋರೂಮ್ ಅಲ್ಲಿ 8.94 lakhs ಇಂದ ನಮಗೆ ಟಾಪ್ ವೇರಿಯಂಟ್ 12.99 lakhs ತನಕ ಸಿಗುತ್ತೆ. ಸೊ ಅದ್ರಲ್ಲಿ ನಮಗೆ ಮೂರು ವೇರಿಯಂಟ್ ಬರುತ್ತೆ. ಸೊ ಸನ್ರೂಫ್ ಇರೋದಕ್ಕೆ ಒಂದು ಪ್ರೈಸು, ಇಲ್ಲದೆ ಇರೋದಕ್ಕೆ ಒಂದು ಪ್ರೈಸ್ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಮಗೆ ಎಮ್ ಅಲ್ಲಿ ನೋಡೋದಾದ್ರೆ ಎಮ್ ಅಲ್ಲಿ ನಮಗೆ ಎರಡು ವೇರಿಯಂಟ್ ಸಿಗುತ್ತೆ. ಸೊ ಒಂದು revx ಎಮ್ ಅಲ್ಲಿ ವಿತ್ ಸನ್ರೂಫ್ ನಮಗೆ 9.44 lakhs ಆಗುತ್ತೆ. ಅಂಡ್ ವಿದೌಟ್ ಸನ್ರೂಫ್ ನಿಮಗೆ ಬೇಕು ಅಂತಿದ್ರೆ 8.99 lakhs ಆಗುತ್ತೆ. ಅದು ಇದರ ಮತ್ತೊಂದು ವಿಷಯ. ಆ್ಯಂಡ್ ಇನ್ನೊಂದು ಇದರಲ್ಲಿ ನಮಗೆ ಎ ವೇರಿಯಂಟ್ ಅಂತಿದೆ. ಅದು ನಮಗೆ ಟಾಪ್ ವೇರಿಯಂಟ್ ನಮಗೆ ಆಲ್ಮೋಸ್ಟ್ ಎಕ್ಸ್ ಶೋರೂಮಲ್ಲಿ 12.99 lakhs ಆಗುತ್ತೆ. ಸೊ ಅದ್ರಲ್ಲಿ ನಮಗೆ ಅಡಾಸ್ ಆಗಿರ್ಬೋದು ಅಥವಾ ನಮಗೆ ಪ್ಯಾನ್ರಾಮಿಕ್ ಸನ್ರೂಫ್ ಆಗಿರ್ಬೋದು, ಅದೆಲ್ಲನೂ ಕೂಡ ನಮಗೆ ಸಿಗುತ್ತೆ. ಸೊ ಫೈನಲ್ ಆಗಿ ನಮಗೆ ಆಲ್ಮೋಸ್ಟ್ ಒಂದು 5 ಕಲರ್ ಆಪ್ಷನ್ ನಮಗೆ ಈ ಒಂದು ಕಾರ್ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ಅಂಡ್ ನಿಮ್ಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ನೀವೇನಾದ್ರೂ ಮಹೇಂದ್ರ ಕಸ್ಟಮರ್ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ನಿಮ್ಮ ಕಾರು ಏನು ಅಂತೆಲ್ಲ. ಅಂಡ್ ಇದಿಷ್ಟು Mahindra XUV 3XO ಬಗ್ಗೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mandas signing off.